ಮಳೆ ಫುಲ್ಲು ಡೇಂಜರು. ಮಳೆ ಒಳಗೆ ನಿಂತ ನಾವು ಹೊಂಟಿವಿ. ನಿಮಗೆಲ್ಲ ಕಾಣಿಸ್ತಿರ್ಬೋದು, ಛತ್ರಿ ತೊಗೊಂಡಿವಿ. ಅವ್ರ ಅಣ್ಣನವ್ರು ನಮ್ಗೆ ಛತ್ರಿ ಕೊಟ್ಟಿದ್ರು, ಅದೇ ಛತ್ರಿ ತೊಗೊಂಡು ಹೊಂಟಿವಿ. ಮಳೆ ಹಿಂದೆ ಮುಂದೆ ಭಾಳ ಡೇಂಜರು. ಬಿಸಿಲು ಇದು ಸಿಡ್ಲ ಹೊಡಿತದ ಬೈ, ಗಿಡದ ಯಾವ್ದಾನ ಗಿಡದಲ್ಲಿ ನಿಂತ್ರೆ. ಅದಕ್ಕೆ ನಾ ಗಿಡದಲ್ಲಿ ನಿಂದ್ರದಾಗ ಇನ್ನೂ ಭಾಳ ಡೇಂಜರ್ ಮಳೆ, ನಡೆಗೆ ಹೊರ್ಸಲಾಗ್ಯದ. ಅದೇ ಮಳೆದಾಗ ಜೈ ಶ್ರೀರಾಮ್ ರಾಮನ ಹೆಸರೇ ತಗೊಂಡ ನಡೆದೀವಿ. ಇವಾಗ ಅಣ್ಣನವರು ನಮ್ಮ ಪ್ರೊಟೆಕ್ಷನ್ ಸಲಕ ಅಣ್ಣನವ್ರು ನಮ್ಗೆಲ್ಲ ಹಿಂದೆ ಮುಂದೆ ತಿರ್ಗಾಡಕತ್ತಾರ. ಅದು ಮ್ಯಾಟ್ರ್ ಆಗಿಸದಾಗ ಇಲ್ಲಿ ಎಷ್ಟು ಕಾರ್ಯಕರ್ತರು ಎಷ್ಟು ಒಳ್ಳೆಯವ್ರು ಎಲ್ಲಿ ನಾನು ನೋಡಿಲ್ಲ, ಇಷ್ಟು ಮಸ್ತರ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಬಿ ಕಮ್ಮಿ. ಇವಾಗ ಕಾಡ್ಲೂರ್ನಿಂದಂತ ವಿಜಯ್ ಕುಮಾರ್ ಜೋಶಿ ದಣಿಯವ್ರು ಬಂದಾರ ನಮ್ಗೆ ಮೀಟ್ ಆಗಾಗ. ಅಲ್ಲಿಂದ ನಾನು ಕಾಲ್ ಮಾಡಿದ್ರೆ ನಾನು ಅಲ್ಲಿಂತಿದ್ದೆ. ಅವ್ರು ಇನ್ನ ನಾನು ಭಾಳಷ್ಟು ಇನ್ನೂ ಒಂದು ಎಂಟು ಕಿಲೋಮೀಟರ್ ಹಿಂದನೇ ಇದ್ದೆ. ಅವ್ನಿಂದ ಕಾಲ್ ಮಾಡ್ಕೊಂಡ್ ಬಂದಾರ. ಅಣ್ಣನವ್ರು ಮತ್ತೆ ಇನ್ಸ್ಟಾ ಮೇಲೆ ಕಾಲ್ ಮಾಡ್ಯಾರ. ಅದು ನನ್ನ ಹತ್ರ ಸರ್ವರ್ ಭಾಳ ಡೌನ್ ಇತ್ತು, ಬರಲಿಲ್ಲ. ಹಾಂ, thanks ದಣಿಯವ್ರೆ. ಜೈ ಶ್ರೀರಾಮ್. ಕಾಲ್ ಫುಲ್ ಬ್ಯಾನ್ ಹಾಕದ. ಹಾಸ್ಪಿಟ್ಲಿಗೆ ಬಂದ್ವಿ ತೋರ್ಸಕ. ತೋರ್ಸ್ಕೊಂಡು ಇಲ್ಲಿಂದ ಏನಾದ್ದೇನಿಲ್ಲ ಒಳಗೆ ಹಾಸ್ಪಿಟಲ್ ಡಾಕ್ಟ್ರಿಗೆ ತೋರ್ಸೋಣ.
ಏನಿದ್ರೆ ಕೊಟ್ಟಣ ಡಾಕ್ಟರ್.
ಡಾಕ್ಟರ್ ಜಸ್ಟ್ ಬೂದಿ ಬಸವೇಶ್ವರ ಗೊಬ್ಬೂರ್ ಗುಡಿಗೆ ಬಂದಿವಿ. ಇದೇ ಆತೇರ್ ಬಳ್ಳು ಮಾಡಿ ತಾತ ಕಳಿಸ್ತಾನಲ್ಲ ಒಳಗೆ, ಈಗ ಕಾಣಿಸ್ತ ನೋಡ್ರಿ ನಿಮ್ಗೆಲ್ಲರಿಗೆ. ಜೈ ಶ್ರೀರಾಮ್ bye, what's up guys, welcome back to the my new vlog. ನಾವು ಇರೋದು ಗೂಗಲ್ದಾಗ. ಇವಾಗ ಅಣ್ಣನವರು ನೈಟಲ್ಲಿ ಗುಡಿಯಲ್ಲಿ ಮಕ್ಕೊಂದಿದ್ದೆ. ಅಣ್ಣನವರು ಅಂದ್ರೆ ಅಣ್ಣ ಭಾಳಷ್ಟು ದೋಮಿ ಕಡಿತದ ಅಣ್ಣ, ಭಾಳಷ್ಟು ಮಳೆ ಬರ್ತದ ಅಣ್ಣ, ಬಾ ಅಣ್ಣ ನಮ್ಮ ಮನೆಗೆ ಮಕ್ಕೊಂಬಂತ ಕರ್ಕೊಂಬಂದ್ರು. ಅಣ್ಣನವ್ರು ಸ್ನಾನ ಮಾಡಕ್ ಹೋಗ್ಯಾರ. ಆ ಅಣ್ಣಗೆಲ್ಲ ನಿಮಗೆಲ್ಲ ತೋರಿಸ್ತೀನಿ. ಗೂಗಲ್ದಾಗ ಭಾಳಷ್ಟು ಪ್ರೀತಿ ಅದ ನಮ್ಮ ಮೇಲೆ, ಭಾಳಷ್ಟು ಭಾಳ ಬೆಂಬಲ ಅದ ನಮ್ಮ ಮೇಲೆ, ಭಾಳಷ್ಟು ಪ್ರೀತಿ. ಗೂಗಲ್ ಅಷ್ಟು ಭಾಳ ಸಪೋರ್ಟ್ ಮಾಡಕತ್ತಾರ ನನಗೆ ಹೋಗಾಕ. ಮತ್ತು ನನ್ನ ಜೊತೆನೇ ಇದ್ರು ಒಂದು ನೂರ ಎರಡು ನೂರು ಅಣ್ಣನವ್ರು ನಮ್ಮ ಜೊತೆನೇ ಇದ್ರು, ಕಾಂಟ್ಯಾಕ್ಟ್ ಮಾಡ್ತಾನೆ ಇದ್ರು. ನನಗೆ ಏನಾಗ್ಲಾರ್ದಂಗೆ ನೋಡ್ಕೊಂಡಾರ. ನಿನ್ನೆಲ್ಲ ನೀವೆಲ್ಲ ಸೀನ್ ನೋಡಿದ್ರಲ್ಲ, ಅದೆಲ್ಲ ನಡೆದ ಮ್ಯಾಟರ್. ಅದೆಲ್ಲ ಅವನಿಗೆ police station F I R ಆಗ್ಯದಂತ police ಸ್ಟೇಷನ್ದಾಗ ಕೂಡ್ಸ್ಯಾರ. ಮತ್ತು ನಮ್ಮ ಅಂಬರೀಷ್ ಅಣ್ಣನವರು ಸಾರಿ ಕೇಳಕಚ್ಚಾರ. ಇವಾಗ ಅಣ್ಣನವ್ರು ಸ್ನಾನ ಮಾಡ್ಯಾರ. ಇವಾಗ ನಾವು ಹೋಗೋ ಟೈಮ್ ಆಗ್ಯದ. ಇವಾಗ ಡೈರೆಕ್ಟ್ ಹೊರಗೆ ಹೋಗಮು. ಅಣ್ಣನವ್ರು ಫ್ರೂಟ್ಸ್ ಕೊಟ್ಟಿದ್ರು, ಅದು ನೈಟ್ ಕೊಟ್ಟಿದ್ರು, ಗೋಮಾತೆಗೆ ಹಾಕಮು. ಜೈ ಶ್ರೀರಾಮ್. ಅಣ್ಣನವ್ರು ಇಬ್ಬರು ಅಣ್ಣನವ್ರು ಇಲ್ಲೇ ಮ ಅವರೇ ಮನೆ ಮಕ್ಕೊಂದೆ. ಅಣ್ಣನವ್ರು ಇವಾಗ ಜಸ್ಟ್ ಡ್ರೈ ಫ್ರೂಟ್ಸ್ ತಂದು ಕೊಟ್ರು. ಅಣ್ಣ thanks ಅಣ್ಣ, ಜೈ ಶ್ರೀರಾಮ್.
ಅಣ್ಣ ಜೈ ಶ್ರೀರಾಮ್.
ಅಣ್ಣನವರೆಲ್ಲ ಭಾಳಷ್ಟು ಸಪೋರ್ಟು, ಭಾಳಷ್ಟು ಪ್ರೀತಿ, ಭಾಳಷ್ಟು ಅಂದ್ರೆ ಭಾಳ. ಗೂಗಲ್ದಾಗ ಅಂದ್ರೆ ಇಷ್ಟು ಸಪೋರ್ಟ್, ಇಷ್ಟು ಬೆಂಬಲ ಏನಿಲ್ಲ. ನನಗೆ ಹಿಂಗೆ ಆಗಿತ್ತು ಅಂದ ತಕ್ಷಣನೇ ಅಣ್ಣನವ್ರು ಸ್ಪಾಟ್ದಾಗ ಎಲ್ಲರೂ ಬಂದುಬಿಟ್ರು. ಎಲ್ಲರೂ ಕಾ ಸುಮ್ಮನೆ ಒಬ್ಬನೇ ಅಂತಂದ್ರೆ ನಾನು ಮುಂಜಾನೆಂತ ಒಬ್ಬನೇ, ರಾತ್ರಿ ಅಂತ ಒಬ್ಬನೇ ಇಲ್ಲ, ಎಲ್ಲ ಅಣ್ಣನವ್ರು ನನ್ನ ಜೊತೆನೇ ಯಾರ. ಅಣ್ಣನವ್ರು ಭಾಳಷ್ಟು ಪ್ರೀತಿ, ಭಾಳಷ್ಟು ಬೆಂಬಲ ಐತೆ. ಅಣ್ಣನವ್ರು ನಿಮ್ಮ ಸಪೋರ್ಟ್ ಹಿಂಗೆ ಇರ್ತೀರಿ ಇವಾಗ. ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಎಲ್ಲರಿಗೆ, ನಮ್ಮೆಲ್ಲ ಅಣ್ಣನ ಹಿಂದೂ ಕಾರ್ಯಕರ್ತನೇ.
ಇರ್ತೀವಣ್ಣ.
ನಮ್ಮ ಧರ್ಮಸ್ಥಳಕ್ಕೆ ಎಲ್ಲರೂ ಓಡಾಡ್ಬೇಕಣ್ಣ. ನಾವು ನಾವು ಧರ್ಮ ಬಿಡಬಾರ್ದು ನೋಡೋಣ.
ಆಯ್ತು ಅಣ್ಣ.
ಜೈ ಶ್ರೀರಾಮ್. ಗೂಗಲ್ದಾಗ ಭಾಳಷ್ಟು ಸಪೋರ್ಟ್ ಅಣ್ಣನವ್ರು ಎಲ್ಲರೂ ಎಲ್ಲಷ್ಟು ಭಾಳ ಸಪೋರ್ಟ್ ಮಾಡ್ಯಾರ. ಇವಾಗ ಜಸ್ಟ್ ನಾಷ್ಟ ಮಾಡಿದ್ವಿ ಇದೇ ಹೋಟೆಲ್ದಾಗ ನಾಷ್ಟ ಮಾಡಿದ್ವಿ. ಅಣ್ಣನವ್ರ ಮುಂದೆ ಫ್ರೂಟ್ಸ್ ಕೊಟ್ಟಾರ. ಅಣ್ಣನವ್ರ ಮನೆಗೆ ಮಕ್ಕೊಂದಿದ್ದೆ. ಅಣ್ಣನವ್ರು ಅವ್ರ ತಮ್ಮನ್ಕಿಂತ ಹೆಚ್ಚಾಗಿನೇ ನೋಡ್ಕೊಂಡಾರ ನನಗೆ. Thanks ಅಣ್ಣ ಎಲ್ಲರಿಗೆ, ಎಲ್ಲರಿಗೆ thank you ಅಣ್ಣ. ಜೈ ಶ್ರೀರಾಮ್ ಅಣ್ಣ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಅಣ್ಣ.
ಜೈ ಶ್ರೀರಾಮ್. ಜೈ
ಒಂದ್ಸಲ ಎಲ್ಲರೂ ಜೋರಾಗಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾವ್ ಒಂದ್ಸಲ ಓದಿರ್ತೀವಿ ಎಲ್ಲರೂ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಬೈ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಇವಾಗ ನಡ್ಕೆ ನಮ್ಮ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಎಲ್ಲಿಂದ ನಡ್ಕೊಂತ ಹೋಗ್ಬೇಕು. ಹಿಂಗ ಯಾವ ಸಿರ್ವಾರ್, ಸಿರ್ವಾರ್ನಿಂದ ಹೊಂಟಿನಿ ಇವಾಗ ಗೊಬ್ಬೂರು ಅದ್ರ ಮೇಲಿಂದಾನೆ. ಅಣ್ಣನವ್ರು ಭಾಳಷ್ಟು ಇದೆ. Thanks ಅಣ್ಣ, ಜೈ ಶ್ರೀರಾಮ್. ನಡೀತೀನಿ ನಡ, ಸಿಗ್ತೀನಲ್ಲ ಎಲ್ಲರಿಗೆ ಮತ್ತೆ.
ಇವಾಗ ಗೂಗಲ್ ಜಸ್ಟ್ ಪೆಟ್ರೋಲ್ ಬಂಕ್ ಬಲ್ಲಿ ಇದ್ದೀವಿ. ಇವಾಗ ನಡ್ಕೊಂಡು ನಮ್ಮ ಪಯಣ ಸ್ಟಾರ್ಟ್. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡ್ರಿ ಬಾಯ್. ಭಾಳಷ್ಟು ಖುಷಿ ಇದ್ದೀನಿ. ನಮ್ಮ ಹಿಂದೂ ಕಾರ್ಯಕರ್ತರು ಫುಲ್ ಜಾಗೃತಾರ ಇಲ್ಲೆಲ್ಲ. ಸೆಕೆಂಡ್ ಒಂದೇ ಒಂದು ಹತ್ತು ನಿಮಿಷ ಆಗಿಲ್ಲ ನಾವು ಕಾಲ್ ಮಾಡಿ ಅಣ್ಣಗ, ಸೆಕೆಂಡ್ ಸೆಕೆಂಡ್ದಾಗ ಬಂದ್ರೆಲ್ಲ. ನಿನ್ನೆ ವೀಡಿಯೋದಾಗ ನೀವೆಲ್ಲ ನೋಡಿದ್ರಲ್ಲ, ಸಡನ್ ಸಡನ್ ಅಂತ ಬಂದು ಏನಾಗಿದೆ ಏನಿಲ್ಲ ಅಂತ ಎಲ್ಲ ವಿಚಾರಿಸ್ಕೊಂಡ್ರು. ಇವಾಗ ನಡ್ಕೊಂತ ಹೊಂಟಿ. ಅಣ್ಣನವ್ರು ನೀರಿನ ಬಾಟ್ಲಿ ಕೊಟ್ರ. ಇವಾಗ ಆದಷ್ಟು ಬೇಗ ಇವತ್ತೊಂದಿಂದ ಗೊಬ್ಬರ ಮುಟ್ಬೇಕಂತ ಪ್ಲ್ಯಾನ್ ಮಾಡೀವಿ. ಗೊಬ್ಬರ ರೀಚ್ ಹಾಕಂಬ ಇವತ್ತೊಂದಿದ್ದಂಗೆ ನೋಡಮ್, ಟ್ರೈ ಮಾಡಮ್. ನಡೀತೀರಿ ನಡ್ಕಂತ. ಜಸ್ಟ್ ವಡಗೇರಿ ಪೊಲೀಸ್ ಸ್ಟೇಷನ್ ಇಂದ ಮೇಡಮ್ ಫೋನ್ ಹಚ್ಚಿದ್ರು. ಇವಾಗ ಜಸ್ಟ್ ಅವ್ರ ಮೇಲೆ ಎಫ್ ಐ ಆರ್ ಆಗ್ಯದಂತ, ಕಂಪ್ಲೀಟ್ ಮಾಡ್ರಂತ, ಪೊಲೀಸರು ಬಂದು ಅರೆಸ್ಟ್ ಮಾಡ್ರಿ ಅಂತಂದ್ರೆ ಮೇಡಮ್ ಅವ್ರು ನಮ್ಗೆ ಕಾಲ್ ಮಾಡಿದ್ರಲ್ಲ, ಇವಾಗ ಜಸ್ಟ್ ಕಾಲ್ ಮಾಡಿ ಅಂತಂದ್ರೆ ಅರೆಸ್ಟ್ ಮಾಡಿವಪ್ಪ, ಇವಾಗ ಲೆಟ್ರ್ ಕಂಪ್ಲೇಂಟ್ ಕೊಡಂತ ಅಂತಂದ್ರೆ ಇವಾಗ ಅಣ್ಣ ಶಿವಣ್ಣನವ್ರಿಗೆ ಫೋನ್ ಹಚ್ಚೀನಿ. ಅವ್ರು ಇವಾಗ ಅಲ್ಲಿಂದ ನಮ್ಮ ಹಿಂದೂ ಕಾರ್ಯಕರ್ತದವ್ರಿಗೆ ಕಳ್ಸಕತ್ತಾರ, ಅಲ್ಲಿಂದ ಅವ್ರು ನೋಡ್ಗೈತೆ ಅಂತಂತಾರ. ನಾಯಿಗಳು ಸ್ವಲ್ಪ ಕಡೆಗೆ ಬರಕತ್ತಾವ. ಇವಾಗ ಜಸ್ಟ್ ದೊಡ್ಡ ರಾಯಕುಪ್ಪಿ ಪಾರದು ತಮ್ಮನವ್ರು ಅವಾಗೆ ದಾರ್ಯಾಗ ಸಿಕ್ಕಿದ್ರು, ಅಣ್ಣ ಎಲ್ಲಿ ಹೊಂಟಿರ ಅಂತಂದು. ಜೈ ಶ್ರೀರಾಮಪ್ಪ ಎಲ್ಲರಿಗೆ ಮೊದ್ಲು. ಇವಾಗ ತಮ್ಮನವ್ರು ನೀರಿನ ಬಾಟ್ಲು ತಂದು ನೀರಿನ ಬಾಟ್ಲು ಬಿಸ್ಕಿಟ್ ತಂದು ಕೊಟ್ಟಾರ. Thanks ಅಪ್ಪ. ಹಿಂಗೆ ಪ್ರೀತಿ ಇರ್ಲಪ್ಪ ಎಲ್ಲ ನಿಮ್ಮದ ಮೇಲೆ. ಒಂದು ಭಾಳಷ್ಟು ಸಪೋರ್ಟ್, ಭಾಳಷ್ಟು ಬೆಂಬಲ ನಮ್ಮ ಹಿಂದೂ ಕಾರ್ಯಕರ್ತರು. ಎಷ್ಟೇ ಹೇಳಿದ್ರೆ ಭಾಳಷ್ಟು ಕಮ್ಮಿ. ದೊಡ್ಡ ರಾಯಕುಪ್ಪಿ ಗೂಗಲ್ ನೀವೆಲ್ಲ ನೋಡಿದ್ರಲ್ಲ, ಎಲ್ಲ ನೋಡಿರ್ಬೋದು ವಿಡಿಯೋದಾಗ. ತಮ್ಮನವ್ರು ತಂದು ಕೊಟ್ರ. Thanks ಅಪ್ಪ, ಜೈ ಶ್ರೀರಾಮಪ್ಪ. ಹಿಂಗೆ ಪ್ರೀತಿ ಇರ್ಲಪ್ಪ ಎಲ್ಲ ಎಲ್ಲರ ಮೇಲೆ. ಯಾರಾದ್ರೂ ನಮ್ಮ ಹಿಂದೂ ಕಾರ್ಯಕರ್ತರು ನಡ್ಕಂತ ಹೋಗ್ತಿರ್ತಾರೆ ಪಾದಯಾತ್ರೆ, ಎಲ್ಲರಿಗೂ ಸಪೋರ್ಟ್ ಮಾಡ್ರಪ್ಪ. ಜೈ ಶ್ರೀರಾಮಪ್ಪ. ತಮ್ಮನವ್ರಿಗೆ ಬಿ ಒಳ್ಳೇದಾಗ್ಲಿ. ಆಂಜನೇಯಗೆ ಇಷ್ಟೇ ಬೇಡಿಕೆ ಶನಿವಾರ ಅದ, ನೀವೆಲ್ಲರೂ ಖುಷಿಯಾಗಿರ್ಲಿ, ಏನೇ ಕಾಪಾಡ್ಲಿ, ಎಲ್ಲ ಆತನೇ ಕಾಪಾಡ್ಲಿ ಅಂತ. ಜಸ್ಟ್ ಸ್ವಲ್ಪ ಮುಂದೆ ಬಂದ್ವಿ, ಅಣ್ಣನವ್ರು ಸಿಕ್ಕರು. ಅಣ್ಣನವ್ರು ಸ್ಟಿಂಗ್ ವಿಂಗ್ ತಂದು ಕುಡಿಸಿದ್ರು, ಫುಲ್ ಎನರ್ಜಿ ಡ್ರಿಂಕ್. ಅಣ್ಣ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮಪ್ಪ. Thanks ಅಣ್ಣ ಇಷ್ಟು ಪ್ರೀತಿ ತೋರ್ಸಕ. ಅಣ್ಣನವ್ರು ಈ ಊರ್ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ಕಮ್ಮಿ. ನೀವೇ ವಿಡಿಯೋದಾಗ ಎಲ್ಲರೂ ನೋಡ್ತಿರ್ತೀರಲ್ಲ, ಬಹಳಷ್ಟು ಸಪೋರ್ಟ್. ಇನ್ನ ಮುಂದೆ ಹಣ ಅನ್ನಕತ್ತ ಮುಂದೆ ಇನ್ನ ಬಹಳಷ್ಟು ಸಪೋರ್ಟ್ ಮಾಡೋರು ಭಾಳ ಜನ ಅದ. ಇದು ಯಾವ ಊರ್ ಕಡೆ ಅಂತಂದ್ರೆ ಅಣ್ಣ ಹಿಂಗ?
ಶಾಂತಗಿರಿ.
ಶಾಮಗಿರಿ,
ಶಾಂತಿಗೇರಿ, ಕೂಡ್ಲಿಗಿ, ಖಾನಾಪುರ, ಗಬ್ಬೂರು.
ಹಾಂ, ಗೊಬ್ಬರ. ಇವತ್ತು ಎಷ್ಟು ಹೊತ್ತಿದ್ರೆ ನಾವು ಗೊಬ್ಬರಿಗೆ ರೀಚ್ ಆಗ್ಬೇಕು. ನಡ್ರಿ ಬೈ, ಗೊಬ್ಬರ ಹೋಗ್ತೀರ. ಜಗ್ಗಿ ನಡ್ದೆ ಇವು ತಮ್ಮ ಜಗ್ಗಿ ಬರಕದ್ದ. ಇಲ್ಲಿ ಬೇನ್ ಗಿಡ ಸಿಕ್ಕಿದ್ದ, ಮಸ್ತ್ ಸ್ವಲ್ಪ ಕುಂತು ಹೋಗಂಬೈ. ಜಗ್ಗಿ ಕಾಲು ಹಾಕದವ ಇಲ್ಲೇ ಕೂಡ. ಯಪ್ಪ ಅಪ್ಪೋ, ಕುಂತು ನೀರು ಕುಡಿದು ಸ್ವಲ್ಪ ಅಷ್ಟು ರೆಸ್ಟ್ ಮಾಡಿ ಹೋಗಂಬೈ. ಸ್ವಲ್ಪ ಬ್ಯಾಗ್ ಇಳಿಸ, ಬ್ಯಾಗ್ ಬಿ ಜಗ್ಗಿ ವೇಟಾಗ್ಯದ. ಎಲ್ಲರೂ ಬಿಸ್ಕಿಟ್ ಅದು ಎಲ್ಲ ಕೊಟ್ರ ಅಣ್ಣನವ್ರು, ಎಲ್ಲ ನಮ್ಮ ಹಿಂದೂ ಕಾರ್ಯಕರ್ತನವ್ರು ಎಲ್ಲರೂ ಕೊಟ್ರ. ಎಲ್ಲರಿಗೂ ಒಳ್ಳೇದಾಗ್ಲಿ ಬೈ. ಜಗ್ಗಿ ಕಾಲು ಏನಾಕತ್ತವ, ಸ್ವಲ್ಪ ಕುಂತಿ ಹೋಗ್ಬೇಕು ಅಂತ. ಆಮೇಲೆ ಸ್ವಲ್ಪ ಮುಂದೆ ಗೊಬ್ಬರಿಗೆ ಇಷ್ಟೇ ಓಡ್ಬೇಕು. ಓಡೋದೇನಿಲ್ಲ, ಹೋಗ್ತಾ ಇರ್ಬೇಕು. ಯಾವಾಗ ಭೀ ಹನುಮಂದೇವ್ರು ನಮ್ಗೆ ಜಲ್ದಿ ಕರೆಯಕತ್ತಾನ, ಜಲ್ದಿ ಹೋಗಿ ಮುಟ್ಟಮ್ ನಾವು, ಆರಾಮ್ಸೆ ಮುಟ್ಟಮ್. ಜೈ ಶ್ರೀರಾಮ್. ನೀವೆಲ್ಲರೂ ಒಂದ್ಸಲ ಅನ್ರಿ ಜೈ ಶ್ರೀರಾಮ್ ಅಂದ್ರೆ ಜೈ ಶ್ರೀರಾಮ್. ನಾನು ನೋಡಿದೆ ನೀವು ಅನ್ನೋದು. ನಾವು ಜಸ್ಟ್ ರೀಚ್ ಆಗಿ ಶಾವಂತಗೆರೆ. ಅಣ್ಣನವರು ಇಲ್ಲೇ ಹೋಗ್ತಿದ್ದೆ. ಅಣ್ಣನವ್ರು ಬಿ ನಂಬಲ್ಲೇ ಬರಕತ್ತಾರ. ಅಣ್ಣನವ್ರಿಗೆ ನಾ ಕೇಳಿ ಗೂಗಲ್ ಮ್ಯಾಪ್ ಈ ಸೈಡ್ ನಿಂತ ತೋರ್ಸಕತ್ತ, ಹೊಲ್ದಾಗ ನಿಂತ. ಗೂಗಲ್ ಮ್ಯಾಪ್ ಭಾಳಷ್ಟು ರಾಂಗ್ ಅದ. ಅಣ್ಣನವ್ರಿಗೆ ಕೇಳಿದೆ, ಅಣ್ಣನವ್ರು ನಂಬಲ್ಲೇ ಬರಕತ್ತಾರ. ಅಣ್ಣಗೆ ನಾನು ಫೋನ್ ಹಚ್ಚಿ, ಅಣ್ಣ ನಾನು ನಿಂಬಲ್ಲೇ ಬರಕತ್ತಿ ಅಂತಂದ್ರೆ ಇವಾಗ ಅಂಕಲ್ ಅವರೆಲ್ಲ, ಅಂಕಲ್ ಅವ್ರು ಬಿ ನಮ್ಮ ಅನಿಲ್ ಅಣ್ಣನವ್ರ ಮಾಮ ಅಂತ, ನಮ್ಮ ಸೈದಾಪುರ ಅವ್ರೆ. ಭಾಳಷ್ಟು ಖುಷಿ ಆಗ್ತದೆ ನಮ್ಮವ್ರು ನಮ್ಗೆ ಸಿಕ್ಕಿರಂದ್ರೆ ಎಲ್ಲರೂ ನಮ್ಮ ಅಣ್ಣನವ್ರೆ. ಇಲ್ಲಿ ಇದು ಊರ ಹೆಸರು ಶಾವಂತಗೆರೆ. ಶಾವಂತಗೆರೆದಾಗ ಭಾಳಷ್ಟು ಪ್ರೀತಿ ಅದ ನಮಗೆ. ಯಾರಾದ್ರೂ ಪಾದಯಾತ್ರೆ ಹೋಗ್ತಂದ್ರೆ ಹಿಂಗೆ ಹೋಗ್ರಿ ಅಂಜನಾದ್ರಿಗೆ, ಭಾಳಷ್ಟು ಸಪೋರ್ಟ್ ಮಾಡ್ತಾರ. ಜೈ ಶ್ರೀರಾಮ್. ನಮ್ಮ ವಿಡಿಯೋ ಕಂಟಿನ್ಯೂ ನೋಡ್ತಾರೆ. ಕಾಡ್ಲೂರ್ನಿಂದಂತ ವಿಜಯ್ ಕುಮಾರ್ ಜೋಶಿ ದಣಿಯವ್ರು ಬಂದಾರ ನಮ್ಗೆ ಮೀಟ್ ಆಗಾಗ. ಅಲ್ಲಿಂದ ನಾನು ಕಾಲ್ ಮಾಡಿದ್ರೆ ನಾನು ಅಲ್ಲಿಂದಿದ್ದೆ. ಅವ್ರು ಇನ್ನ ನಾನು ಭಾಳಷ್ಟು ಇನ್ನೊಂದು ಎಂಟು ಕಿಲೋಮೀಟರ್ ಹಿಂದನೇ ಇದ್ದೆ. ಅವ್ನಿಂದ ಕಾಲ್ ಮಾಡ್ಕೊಂಡ್ ಬಂದಾರ. ಅಣ್ಣನವ್ರು ಮತ್ತೆ ಇನ್ಸ್ಟಾ ಮೇಲೆ ಕಾಲ್ ಮಾಡ್ಯಾರ. ಅದು ನನ್ನ ಅದ್ರಾಗ ಸರ್ವರ್ ಭಾಳ ಡೌನ್ ಇತ್ತು, ಬರಲಿಲ್ಲ. ಹಾಂ, thanks ಧನ್ಯವಾದ. ಜೈ ಶ್ರೀರಾಮ್, ಧನ್ಯವಾದ. ಫುಲ್ ಬೆಂಬಲ, ಫುಲ್ ಸಪೋರ್ಟು. ಅವ್ರು ಅನ್ನಕತ್ತಾರ ಈ ದಾರಿಗೆ ಏನು ತೊಂದರೆ ಆಗಲ್ಲ, ಆರಾಮ್ಸೆ ಹೋಗು, ದೇವ್ದು ಇದು ಗೊಬ್ಬರ ತಕ ಏನು ಟೆನ್ಷನ್ ಇಲ್ಲ, ನೀ ಆರಾಮ್ಸೆ ಹೋಗು ಅಂತ ಭಾಳ ಸಪೋರ್ಟ್ ಮಾಡಕತ್ತಾರ. ಜೈ ಶ್ರೀರಾಮ್ ಬನ್ನಿ.
ಜೈ ಶ್ರೀರಾಮ್.
ಒಂದ್ಸಲ ಎಲ್ಲರೂ ಒಂದ್ಸಲ ಕದ್ರೆ ನಾ ಫಸ್ಟ್ ಓದಿದ್ದೆ ಆಮೇಲೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ತಮ್ಮನವ್ರು ಸಿಕ್ಕರು. ತಮ್ಮನವ್ರು ಗೊಬ್ಬರ್ನಿಂದ ನಮ್ಮ ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದಾರ, ಊಟ ಎಲ್ಲ ತಗೊಂಡ್ ಬಂದಾರ ತಮ್ಮನವ್ರು. ನಮ್ ಸ್ವಲ್ಪ thanks ಅಪ್ಪ. ಜೈ ಶ್ರೀರಾಮ್ ಎಲ್ಲರಿಗೆ, ಜೈ ಶ್ರೀರಾಮ್. ತಮ್ಮನವ್ರು ದೇವ್ ಇದು ಗೊಬ್ಬರನಿಂದ ಬಹಳಷ್ಟು ಸಪೋರ್ಟ್, ಬಹಳಷ್ಟು ನೀವೆಲ್ಲ ನೋಡ್ತಿರ್ತೀರಿ ವಿಡಿಯೋದಾಗ, ಬಹಳಷ್ಟು ಪ್ರೀತಿ. ಇವಾಗ ಊಟ ಮಾಡಕತ್ತೀವಿ, ತಮ್ಮನವ್ರು ತಂದಾರ. ತಮ್ಮನವ್ರು ನನ್ನ ಜೊತೆ ಉಣಲ್ಲ ಯಾರು, ಸ್ವಲ್ಪ ಮನ್ಸಿಗೆ ಒಂಥರ ಅನ್ಸಕತ್ತ. ಉಣ ಅಂದ್ರೆ ಉಣ್ಣಿ ಒಣ ಉಣ್ಣಿ ಒಣ ಅನ್ನಕತ್ತ. ಇಲ್ಲ ಮಾಡ್ರಪ್ಪ ಒಂದ್ಸಲ ಸ್ವಲ್ಪ ಮಾಡಿ, ಸ್ವಲ್ಪ ಲೈಟ್ ಊಟ ಮಾಡ. ಊಟ ಮಾಡಿದ್ವಿ. ಇವಾಗ ಇಲ್ಲಿಂದ ನಡ್ಕೊಂತ ಹೊಂಟಿವಿ. ತಮ್ಮನವ್ರು ಬೈಕ್ ತೊಗೊಂಡು ಗೊಬ್ಬರ ಹೊಂಟ್ರ. ಇನ್ನೊಂದ್ ಎಂಟು ಕಿಲೋಮೀಟರ್ ಗೊಬ್ಬರ ರೀಚ್ ಆಗ್ತೀವಿ. ಖಾನಾಪುರ ಇನ್ನೊಂದು ಮೂರು ಕಿಲೋಮೀಟರ್. ಅಲ್ಲಿಂದ ನಡ್ಕೊಂತ ಹೋಗೋದು. ಅಲ್ಲಿ ಇವತ್ತು ಅಷ್ಟು ಮಕ್ಕೋದೆಲ್ಲ ಅಂತಂದ್ರೆ ಗೊಬ್ಬರ ಎಂಟು ಕಿಲೋಮೀಟರ್ ಅದ, ಅಲ್ಲೇ ಹೋಗಿ ಮಕ್ಕೊಮ್ಮ. ಕಾಲಷ್ಟು ಪಾ- ಜಗ್ಗಿ ಬ್ಯಾನ್ ಹಾಕದ, ಸ್ವಲ್ಪ ಅಲ್ಲ ಭಾಳ ಬ್ಯಾನ್ ಹಾಕತ್ತ. ಸರಿ ಅಣ್ಣ, ಹಾಂ ಅಲ್ಲಿ ಬರ್ತೀನಿ. ಕಾಲು ಭಾಳಷ್ಟು ಬ್ಯಾನ್ ಹಾಕತ್ತದ. ಇವಾಗ ಅಲ್ಲಿ ಹೋಗಿ ನೋಡಮ್ಮ, ಅಣ್ಣನವ್ರು ಇಲ್ಲಿ ಖಾನಾಪುರದವ್ರ. ಜೈ ಶ್ರೀರಾಮ್. ತಮ್ಮನವ್ರು ಬಂಡ್ರಮ್ಮ, ಬರ್ತೀನಿ ನೋಡ್ರಿ ಅಮ್ಮ. ಹ್ಞೂ, ಮುಂದೆ ಹೋಗಿ ಅಲ್ಲಿ ಸ್ವಲ್ಪ ನೋಡಮ್ಮ, ಕಾಲು ಭಾಳ ಪೇನ್ ಹಾಕತ್ತ ಏನನ್ನ. ಜೈ ಶ್ರೀ. ಅಣ್ಣನವರು ನಮ್ಮ ಪ್ರೊಟೆಕ್ಷನ್ ಸಲಕ ಅಣ್ಣನವ್ರು ನಮ್ಗೆಲ್ಲ ಹಿಂದೆ ಮುಂದೆ ತಿರ್ಗಾಡಕತ್ತಾರ. ಅದು ಮ್ಯಾಟ್ರ್ ಆಗಿಸದಾಗ ಇಲ್ಲಿ ಎಷ್ಟು ಕಾರ್ಯಕರ್ತರು, ಎಷ್ಟು ಒಳ್ಳೆಯವ್ರು ಎಲ್ಲಿ ನಾನು ನೋಡಿಲ್ಲ. ಇಷ್ಟು ಮಸ್ತಾರ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಬಿ ಕಮ್ಮಿ. ಅಣ್ಣನವರು ಇಲ್ಲಿ ಕೂಡ್ಲಿಗೆ ಅಂತ ಅಣ್ಣನ ಅಣ್ಣನಿಂದ ಅರ್ಶಿಣಿಗೆ ಅಣ್ಣನವ್ರ ನಿಂದ ಇದು ಖಾನಾಪುರ.
ಇದು ಅರ್ಶಿಣ.
ಅಣ್ಣನವ್ರ ಖಾನಾಪುರ ಫುಲ್ ನಮ್ಮ ಹಿಂದೆನೇ ಬರಾಕತ್ತಾರ. ಆ ಕಡೆ ಈ ಕಡೆ ಎರಡು ಗಾಡಿ, ಒಂದಿಬ್ಬರು ಅಣ್ಣನವರು ನಮ್ಮ ಜೊತೆಗೆ ನಡ್ದಾರ. ನಾವು ನಡ್ಕಂತ ಹೊಂಟಿವಿ, ನೀವು ನೋಡ್ತೀರಿ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಜೈ ಶ್ರೀರಾಮ್. ಈಗ ನಾವಿರೋದು ಜಸ್ಟ್ ಖಾನಾಪುರಲ್ಲಿ. ಅಣ್ಣನವರು ಈ ಅಣ್ಣ ಈ ಅಣ್ಣ ನಮ್ಗೆ ಅಲ್ಲೇ ಅಲ್ಲೇ ನೀವೆಲ್ಲ ವೀಡಿಯೋದಾಗ ನೋಡಿದ್ರಲ್ಲ, ಮೂರು ಕಿಲೋಮೀಟ್ರಿಂದ ಅಣ್ಣನವ್ರು ನಮಗೆಲ್ಲ ಮೀಟ್ ಆದ್ರೆ ಅವಾಗ ವಾಟರ್ ಬಾಟಲ್ ತಂದು ಕೊಟ್ರು. ಅಣ್ಣನವ್ರ ಮನೆಗೆ ಕರೆಸಿ ಸ್ವೀರ ಮಾಡಿದ್ರು, ಮತ್ತೆ ಊಟ ಮಾಡಿಸಿದ್ರು. ಅಣ್ಣ thanks ಅಣ್ಣ. ಜೈ ಶ್ರೀರಾಮ್ ಅಣ್ಣ. ಒಂದ್ಸಲ ಎಲ್ಲರೂ ಹೋದ್ರಿ, ನಾ ಅಂತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಖಾನಾಪುರದಾಗ ಭಾಳಷ್ಟು ಹೆಲ್ಪ್ ಮಾಡಿದ್ರು. ಅಣ್ಣನವ್ರ ಮನೆಗೆ ಕರೆದಿದ್ದು ಊಟ ಮಾಡಿಸಿದ್ರು. ಎಲ್ಲ ಅಣ್ಣನವ್ರು ಭಾಳ ಸಪೋರ್ಟ್ ಮಾಡಕತ್ತಾರ. ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಹಿಂದೂ ಕಾರ್ಯಕರ್ತರು ಜಾಗೃತ ಆಗ್ಬೇಕು, ನಾವೆಲ್ಲರೂ ಬೆಳೆಸ್ತಿರ್ಬೇಕು, ಮುಂದಿನವ್ರಿಗೆ ಬೆಳೆಸ್ಬೇಕು, ನಾವು ಭೀ ಬೆಳಿಬೇಕು. ಜೈ ಶ್ರೀ. ಅಣ್ಣನವ್ರು ಅಲ್ಲಿ ತಗ ನಮ್ಮಿಂದ ಬರಕತ್ತಾರ. ಇಲ್ಲಿ ಖಾನಾಪುರ ಒಳಗೆ ಇದ್ದೀವಿ, ಅಣ್ಣನವ್ರ ಮನೆ ಬಿಟ್ಟು ಜಸ್ಟ್ ಇವಾಗ. ಅಲ್ಲಿ ಮಾರಮ್ಮನ ಗುಡಿ, ಆ ಮಾರಮ್ಮ ಮಾರಮ್ಮನ ಗುಡಿ ಅದ. ಅಲ್ಲಿ ಒಂದ್ ಸ್ವಲ್ಪ ದರ್ಶನ ಮಾಡ್ಕೊಂಡು ನಾವು ಸ್ಟಾರ್ಟ್ ಮಾಡೋ ಮತ್ತೆ ನಡ್ಕೊಂತ ಹೋಗೋದು.
ನೋಡ್ರಿ ಅಲ್ಲಿ ಮಾರಮ್ಮ ಗುಡಿ ಅದ, ಅದೇ ತೋರಿಸ್ತೀನಿ, ನೀವೆಲ್ಲ ನೋಡ್ತೀರಿ. ದೇವಿ ದರ್ಶನ ಮಾಡಕಿದ್ದೆ ಅಣ್ಣನವ್ರು ಶಾಲ್ ತಂದಾರಂತ, ಶಾಲ್ ಹಾಕ್ತಾರ ಅಣ್ಣನವ್ರ ಶಾಲ್.
ಜೈ ಶ್ರೀರಾಮ್.
ನಮ್ಮ ಅಣ್ಣ ಹೆಸರು ಹೆಸರು ಮಲ್ಲಿಕಾರ್ಜುನ್ ಪೂಜಾರಿ ಅಣ್ಣನವರು.
ಹಾಂ, ನಮ್ಮ ಹೆಸರು ಮಲ್ಲಿಕಾರ್ಜುನ್ ಪೂಜಾರಿ.
ಅಣ್ಣನವ್ರು ನಮ್ಮಿಂದಾನೆ ಅವಾಗ ನೀವು ನೋಡಿರ್ಬೋದು, ಒಂದು ಆರು ಕಿಲೋಮೀಟರ್ ನಮ್ಮಿಂದ ಜೊತೆನೆ ಬರಕತ್ತಾರ ಪಾಪ ಅಣ್ಣನವರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಅಣ್ಣನವ್ರು ಭಾಳಷ್ಟು ಸಪೋರ್ಟ್ ಇವರೆಲ್ಲ ಊರಲ್ಲಿ, ಖಾನಾಪುರ ಅಣ್ಣನ ಊರು. ಅಣ್ಣನವ್ರು ಶಾಲ್ ಹಾಕ್ತಾರ. ಆಗ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇವಾಗ ನಾವು ಗೊಬ್ಬರ ಇನ್ನೊಂದ್ ಎರಡ್ ಮೂರು ಕಿಲೋಮೀಟರ್. ಮಳೆ ಫುಲ್ ಡೇಂಜರ್. ಮಳೆ ಒಳಗ್ ನಿಂತ ನಾವು ಹೊಂಟಿವಿ. ನಿಮಗೆಲ್ಲ ಕಾಣಿಸ್ತಿರ್ಬೋದು, ಛತ್ರಿ ತಗೊಂಡಿವಿ. ಅವ್ರ ಅಣ್ಣನವ್ರು ನಮ್ಗೆ ಛತ್ರಿ ಕೊಟ್ಟಿದ್ರು, ಅದೇ ಛತ್ರಿ ತಗೊಂಡ್ ಹೊಂಟಿವಿ. ಮಳೆ ಇನ್ನ ಮುಂದೆ ಭಾಳ ಡೇಂಜರ್. ಬಿಸಿಲು ಇದು ಸಿಡ್ಲ ಹೊಡಿತದ ಬೈ, ಗಿಡದ ಯಾವ್ದಾನ ಗಿಡದ ಬಲ್ಲಿ ನಿಂತ್ರೆ. ಅದಕ್ಕೆ ನಾ ಗಿಡದ ಬಲ್ಲಿ ನಿಂದ್ರದ ಇನ್ನು ಭಾಳ ಡೇಂಜರ್ ಮಳೆ, ನಡೆಗೆ ಹೊರ್ಸಲಾಗ್ಯದ. ಅದೇ ಮಳೆದಾಗ ಜೈ ಶ್ರೀರಾಮ್ ರಾಮನ ಹೆಸರೇ ತಗೊಂಡ ನಡೆದೀವಿ, ಹೋಗ್ತೀರ ಬೈ. ಏನಾಗ್ಲಿ ನಮ್ ಗುರಿಗೆ ನಾವು ತಲುಪೋರ್ಗೆ ಯಾವ್ದು ಕಾರಣಕ್ಕೆ ನಿಲ್ಲೋದ್ ಬೇಡ ಬೈ. ಹೋಗಂ ಬೈ, ವಿಡಿಯೋ ಮಾಡಕ್ ಬಿ ಆಗಲ್ಲ ಇದ ಮಳೆ ಬರೋಸಲಕ. ಜೈ ಶ್ರೀರಾಮ್ ಅನ್ಕೊಂಡ್ ಇದ್ದೀವಿ ಬೈ. ಜಸ್ಟ್ ಇವಾಗ ಮಳೆ ಭಾಳ ಸಣ್ಣ ಆಗ್ಬಿಟ್ಟಿದೆ. ಒಮ್ಮಲ್ದೊಮ್ಮಲ್ಲಿ ರಾಮನ ಹೆಸರು ತಗೋಣ ಬರೋ ಮಳೆ ಬಿ ನನ್ ಕಡೆ ಇಂದ ಇಂದ ಭಾಳ ಡೇಂಜರ್ ಬರಕತ್, ನೀವು ಕಾಣಿಸ್ತಿರ್ಬೋದು. ಮುಂದಗಡೆ ನಾನು ಇನ್ನ ಏನೇನ್ ಬರೋದು ಬರ್ಲಾರ್ದಂಗ ಆಗ್ಯದ. ಏನೇನು ರಾಮನ್ ಕೃಪೆ, ಆಂಜನೇಯ ಕೃಪೆ, ಬರೋ ಮಳೆ ಬಿ ಭಾಳ ಸಣ್ಣ ಆಗ್ಯದ. ಇಂದ ಭಾಳ ಡೇಂಜರ್ ಹೊಡಕತ್ ಬೈ. ನನ್ನ ಹಿಂದನೇ ನನ್ನ ಹಿಂದನೇ ಭಾಳ ಡೇಂಜರ್ ಹೊಡಕತ್ತ. ಕಷ್ಟ ಕೊಡ್ತಿರ್ತಾರ ದೇವ್ರೆಲ್ಲ, ದೇವ್ರೆಲ್ಲ ನೋಡ್ತಿರ್ತಾರ ನಮ್ಗೆ. ಏನ್ ಗಾಳಿ ಮಳೆ ಬರೋದ್ ಬರ್ತಾನ ಇಲ್ಲ ಏನ್ ವಾಪಸ್ ಹೋತಾನಂತ. ನಾವ್ ಯಾವುದೇ ಕಾರಣಕ್ಕೆ ಗಾಳಿ ಬರ್ಲಿ, ಸಿಡ್ಲಿ ಬರ್ಲಿ, ಏನೇ ಬರ್ಲಿ, ನಂದು ಕಾಲೇ ಮುರಿಲಿ, ಆ ಕಾಲೇ ಎತ್ಕೆ ನಾನು ಅಂಜನಾದ್ರಿ ಮೊದ್ಲು ಮುಟ್ತೀನಿ ಬೈ. ಇವಾಗ ಗಾಳಿ ಫುಲ್ ದಬ್ಬಕದ, ನೀವೆಲ್ಲ ಕಾಣಿಸ್ತಿರೋದು ಹಿಂದೆ ಹೊಂಟಿ ನೋಡ್ರಿ, ಗಾಳಿ ಎಲ್ಲ ದಬ್ಬಕದ, ಗಾಳಿ ಧೂಳು ನಡೆ ಕೊಡಲಾಗ್ಯದ. ಅಂದ್ರೆ ನಾವು ನಡ್ಕೊಂತ ಹೊಂಟಿ. ಜೈ ಶ್ರೀರಾಮ್ ಬೈ. ಇವಾಗ ಫುಲ್ ಮಳೆ, ಛತ್ರಿ ಎಲ್ಲ ಹಾರ್ಕೊಂಡ್ ಹೊಂಟದ, ಕ್ಯಾಮ್ರಾ ಎಲ್ಲ ತೊಯ್ತು. ಜೈ ಶ್ರೀರಾಮ್ ಜೈ. ಇವಾಗ ಮಳೆ ಕಮ್ಮಾಗದ, ಹನಿ ಹನಿ ಬರಕತ್ತ. ಮಳೆ ಒಳಗಿಂದ ಹಂಗೆ ಹೊಂಟಿವಿ. ಇನ್ನೊಂದ್ ಸ್ವಲ್ಪ ಒಂದ್ ಕಿಲೋಮೀಟರ್ ಗೊಬ್ಬೂರು, ಗೊಬ್ಬೂರಿಗೆ ರೀಚ್ ಆತೀವಿ. ಭಾಳಷ್ಟು ಡೇಂಜರ್ ಮಳೆ ಬೈ. ಮಳೆದಾಗ ಪೂರಾ ಬ್ಯಾಗ್ ಎಲ್ಲ ಪೂರಾ ಪೂರಾ ನನ್ನ ಬ್ಯಾಗ್ ಎಲ್ಲ ತೊಯ್ದೋಗ್ಯದ. ಸ್ವಲ್ಪ ಪೂರಾ ಒಳಗೆಲ್ಲ ಹಸಿಯಾಗ್ಬಿಟ್ಟದ. ಅಲ್ಲಿ ಯಾವ್ದೋ ಗೊಬ್ಬರಾಗ ದೇವಸ್ಥಾನ ಅದ, ಎಲ್ಲ ಫೇಮಸ್ ದೇವಸ್ಥಾನ ಅದ. ಆ ದೇವಸ್ಥಾನದಲ್ಲಿ ಅಲ್ಲಿ ಹೋಗಂ ಬೈ. ಅಲ್ಲಿ ಹೋಗಿ ಬ್ಯಾಗ್ ಸ್ವಲ್ಪ ಬಿಸಿಲಿಗೆ ಒಣಗಾಕಮ್ಮ, ಫ್ಯಾನ್ ಇರ್ತಾವ ಅಲ್ಲಿ ಒಣಗಾಕಮ್ಮ. ಒಳಗೆಲ್ಲ ಬಟ್ಟೆ ಎಲ್ಲ ತೊಯ್ದೋಗ್ಬಿಟ್ಟವ ಎಲ್ಲಷ್ಟು, ಏನ್ ಉಳ್ದಿಲ್ಲ. ನಡ್ರಿ ಬೈ ಹೋಗಮ್, ಕಾಲು ಭಾಳ ಬೆನಾಕತ್ತದ. ನಡ್ರಿ ಬೈ. ಗೊಬ್ಬರ ಬಂದು ರೀಚ್ ಆದಿ. ಎಲ್ಲ ನಮ್ಮ ಅಣ್ಣ ತಮ್ಮರು ಎಲ್ಲಾರು ಸಿಕ್ಕಾರ. ಇಲ್ಲಿ ನೋಡ್ರಿ, ಭಾಳಷ್ಟು ಪ್ರೀತಿ ಅದ ಗೊಬ್ಬರದಾಗ ನಮ್ಗ. ಎಲ್ಲ ಶಿವ ಶಿವ ತಮ್ಮ ತಮ್ಮನವ್ರು ಇಲ್ಲಿ ಯಾರು ಮುಂಜಾನೆ ಸಿಕ್ಕಿದ್ರಲ್ಲ ನಮ್ಗ. ಇವಾಗ ನಡ್ದೇವಿ ಒಳಗೊಮ್ಮೆ ಗುಡಿಯಲ್ಲಿ. ಯಾವ ಮಠ ಅಂದ್ರಲ್ಲಪ್ಪ?
ಪೂಜೆ
ಭೂದೇಶ್ವರ.
ಪೂಜೆ ಸಾಧ ಮಠ, ಬಿಚ್ಚಲ್ ಮಠ ಅಂದ್ರೆ
ಯಾವ ಮಠಕ್ಕ ನಾವು? ಬಿಚ್ಚಲಿ, ಬಿಚ್ಚಲಿ ಮಠ ಅಲ್ಲಿ ಹೊಂಟಿವಿ ಇವಾಗ. ಅಲ್ಲೇ ಸ್ಟೇ ಮಾಡಮ್ಮ.
ಮಾನಂದೇಶ್ವರ ಗುಡಿ.
ಮಾನಂದೇಶ್ವರ ಗುಡಿ ಅಂತ ಹೋಗಮ್ ನಡ್ರಪ್ಪ. ನಡ್ಕ ನಮ್ಮ ಅಣ್ಣನವ್ರು ಎಲ್ಲಾರು ಬಂದಾರ. ಅಣ್ಣನವ್ರು ಅಮರೇಶ್ ಅಣ್ಣನವ್ರು ಫೋನ್ ಹಚ್ಚಾರ ಅಂತಂದ್ರ ಬಂದಾರ. ಅಣ್ಣನವ್ರು ಎಲ್ಲಾರು ಬಂದಾರ, ಹುಡುಗರೆಲ್ಲ ಬರಕತ್ತಾರ.
ಎಲ್ಲ ನಮ್ಮ ತಮ್ಮನವ್ರ ಪ್ರೀತಿ ಬಹಳ ಅಷ್ಟದ ಇಲ್ಲಿ, ನೀವೆಲ್ಲ ನೋಡ್ತೀರಿ ಬೈ. ಜೈ ಶ್ರೀರಾಮ್. ಜಸ್ಟ್ ಬೂದಿ ಬಸವೇಶ್ವರ ಗೊಬ್ಬೂರ್ ಗುಡಿಗೆ ಬಂದಿವಿ. ಇದೇ ಆತೇರಿ ಬಳ್ಳು ಮಾಡಿ ತಾತ ಕಳಿಸ್ತಾನಲ್ಲ ಒಳಗ, ಇಲ್ಲಿ ಕಾಣಿಸ್ತ ನೋಡ್ರಿ ನಿಮ್ಗೆಲ್ಲರಿಗೆ. ಮುಂದೆ ನಿಂತು ತೋರಿಸ್ತೀನಿ ಇವಾಗ. ಒಳಗೆ ಹೋಗೋಣ ಇಲ್ಲಿ ಮೊದ್ಲು, ಅಲ್ಲಿ ಹೋಗೋಣ ಮೊದ್ಲು. ಇಲ್ಲಿ ಒಳಗೆ ದೇವ್ರ ಬಂದು ದರ್ಶನ ಮಾಡಿ ನಾವು ಒಳಗಡೆ ಹೋಗೋಣ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು, ಬ್ಲ್ಯಾಕ್ ಆದ ತೇರು ಕಾಣಿಸಲ್ಲ, ಮುಂದೆ ನಿಂತು ತೋರಿಸ್ತೀನಿ ನಿಮ್ಮೆಲ್ಲರಿಗೆ. ಹಾಂ ಹಾಂ ಸರ್, ಚಪ್ಪಲಲ್ಲಿ ಅಲ್ಲಿ ಬಿಡಲ್ಲ, ಇಲ್ಲಿ ಬಿಡಲ್ಲ. ಇಲ್ಲಿ ಕಾಣಿಸ್ತದೆ ಫುಲ್ ಎಣ್ಣೆ ಎಣ್ಣೆ ತುಂಬ್ಯದ ಪೂರ. ಇಲ್ಲಿ ನೋಡ್ರಿ ಮಸ್ತ್ ಅದ ಈಗ. ಒಳಗೆ ಹೋಗಿ ದರ್ಶನ ಮಾಡೋಣ ನಾವೆಲ್ಲರೂ ನಡ್ರಿ. ಕಾಲ್ ಫುಲ್ ಬ್ಯಾನ್ ಹಾಕದ, ಹಾಸ್ಪಿಟ್ಲಿಗೆ ಬಂದೀವಿ ತೋರ್ಸಕ. ತೋರ್ಸ್ಕೊಂಡು ಇಲ್ಲಿಂದ ಏನಾದ್ದೇನಿಲ್ಲ ಒಳಗೆ ಹಾಸ್ಪಿಟ್ಲ್ ಡಾಕ್ಟ್ರಿಗೆ ತೋರ್ಸೋಣ, ಡಾಕ್ಟ್ರಿಗೆ ತೋರ್ಸೋಣ ನೋಡಿ.
ಏನಿದ್ರೆ ಕೊಟ್ಟಣ ಡಾಕ್ಟರ್
ಒಳಗೆ ಹೋಗಿ ತೋರ್ಸ್ಕೊಂಡು ನೋಡಮ್ಮ. ಹಾಸ್ಪಿಟ್ಲ್ ಒಳಗೆ ನಡೆದ್ವಿ.
ಬೇಡ
ಚಪ್ಪಲ್ ಹಾಕಿಲ್ಲ
ಬಿಡೋಣ, ಇಲ್ಲ ಇಲ್ಲ.
ಇಲ್ಲಿ ಡಾಕ್ಟರ್ ಬಂದು ತೋರ್ಸ್ಕೊಂಡು ತೋರ್ಸ್ಕೊಂಡು ಜಸ್ಟ್ ನಾವು ಇಂಜೆಕ್ಷನ್ ಮಾಡಿಸ್ಕೊಂಡ್ವಿ. ಒಳಗೆ ಇಂಜೆಕ್ಷನ್ ಮಾಡ್ಸ ಕಣ್ಣಾಗ ನೀರೇ ಬಂದಿದ್ದೆ. ಟ್ಯಾಬ್ಲೆಟ್ ಇದ್ದ ತೊಗೊಂಡು ಅಣ್ಣನವರೆಲ್ಲ ಪರ ಚೆನ್ನಾಗದ. ಇವಾಗ ನಾವು ಹೋಗಂಬ ಇಲ್ಲಿ ಮ ಮಠದ ಬಳಿ ಹೋಗಿ ಅಲ್ಲೇ ರೆಸ್ಟ್ ಮಾಡಂಬ. ಅಲ್ಲಿ ಹೋಗಿ ಸಿಗ್ತೀವಿ ನಿಮ್ಮೆಲ್ಲರಿಗೆ. ಇವಾಗ ನಾವು ಊಟ ಮಾಡಿದ್ವಿ. ಇವಾಗ ಹಾಸಿಗೆಲ್ಲ ಹಾಸ್ಕೊಂಡಿನಿ. ಇವಾಗ ಸ್ವಲ್ಪ ಮಕ್ಕೋಬೇಕು, ನಿದ್ದೆ ಭಾಳ ಡೇಂಜರ್ ಬರಾಕತ್ತ, ಬಾಡಿ ಫುಲ್ ಪೇನ್ ಆಗತ್ತ. ಟ್ಯಾಬ್ಲೆಟ್ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಬಿಡಮ್ ಬೈ, ಸ್ಪ್ರೇ ಹಚ್ಕೊಂಡು. ಜೈ ಶ್ರೀರಾಮ್ by. I hope video ಚೆನ್ನಾಗಿದೆ, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಜೈ ಶ್ರೀರಾಮ್.